ಏನ್ ಮಾಡೋದೇವ, ಸಾಕ್ ಸಾಕಾಗದ್ ನೋಡ್ ಜೀವ. ಇದು ಮಗ ಅಂದ್ರ ಮಗ, ಇದು ಬರೇ ಹೊರಗ್ ಹೊರಗ್ ತಿರುಗಾಡ್ತದ. ಈಕೆ ಸೊಸಿ ಅಂದ್ರ ಸೊಸಿ, ಈಕೆ ಕರೆತನ ಹೋಗ್ ಕೊಡಲ್ಲ, ಒಂದ್ ಕರ್ದ ಮಳ್ಕೊಂಡ್ ಗಸಕ್ನೆ ಹೋಗ್ ಕೊಡಲ್ಲ, ಒಂದ್ ಏನು ಟೈಮ್ ಟು ಟೈಮ್ ಒಂದ್ ಕಪ್ ಚಾ ಅನ್ನಲ್ಲ, ನೀರ್ ಅನ್ನಲ್ಲ. ಏನ್ ಮಾಡ್ತದೆ ಚಂದ್ರಮುಖಿ? ಏ ಚಂದ್ರಮುಖಿ, ಒಂದ್ ಕಪ್ ಚಾರ ಬರ್ಕ ಬಾಯಾಗ.
ಏನ್ ಹೇಳ್ರಿ ಅತ್ತಿ?
ಸಾವಕಾಶ ಬಾಯ, ಇದೇನು ಪರಿಸರ ಅವ್ರಕತ್ತಾರ ಹೊಡೆದು ಗಿಡ್ದಾವು, ಸಾವಕಾಶ ನಡೀದಾರ ನೆಲ ನೋಡಿ.
ಚಾ ಮಾಡ್ಲೇನ್ರಿ?
ಒಂದ್ ಕಪ್ ಚಾ ಹಾಕು ಬಾಯಾಗ, ಟೈಮ್ ನೋಡಿ ಏಟಾಗ್ಯದ.
ಹ್ಞೂ ಅತ್ತಿ, ತರ್ತೀನ್ರಿ ಈಗ.
ತೊಗೊಂಡಿದ್ರ ಸಾವಕಾಶ ತಿರ್ಗಾಡು, ಪರಿಸಿ ಹೊಡೆದಿಟ್ಟಿ ಏನು ಧಾಕ ಧಾಕ ಯಾವ ಭೂಮಿನೇ ಅದಿರ್ತದ. ಏನು ನಡಿಗೆ ಯಾವ ಕುದುರೆ ನಡಿಗೆ ಆಗ್ಯದ.
ಕುಡೀರಿ ಅತ್ತಿ ಚಾ.
ಸಾವಕಾಶ ಇಡು ಯಾವ. ಏನ್ ಗಮ್ಮತ್ತ ಮಾಡ್ತಿ, ಏನ್ ಸುದ್ದಿ, ಚಾ ಮಾಡ್ಕೊಂಡ ಬಾ ತನ ಒಂದ್ ತಾಸಿಗೆ ತೊಗೊಂಡ್ ಬರ್ತಿ.
ಎಲ್ಲಾನು ಕುತ್ತಲೆ ಮಾಡಿ ಕೊಡ್ಬೇಕು ನಿಮಗ ಚಾ.
ಕುತ್ತಲ್ಲ ಮಾಡ್ಕೊಳ್ಳಾರ್ದ ನಿಂತು ಮಾಡ್ಕೊಡ್ಬೇಕಾದ್ರೆ ನಿನಗೇನು ಪೂಜಾ ಮಾಡ್ತಂದೀವಿ ಮನಿಗಿ?
ನಮ್ಗನು ಬ್ಯಾಸರ ಬರ್ತದೆ ಅವ ಚಂತನ ಮಾಡಿ ಮಾಡಿ ಮಾಡಿ.
ಏನ್ ಮಾಡ್ತಿ ಚಂತನ ಮಾಡಿ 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 ಏನ್ ಮಾಡ್ತಿ? ಗಟ್ ಗಿಲ್ಲ ಕರ್ಕೊಂಡ್ ಇತ್ ಕಡೆ ಇಡ್ತೇನು.
ರೊಟ್ಟಿ ಮಾಡ್ಬೇಕು, ಅಣಗಿ ಮಾಡ್ಬೇಕು.
ಹ್ಮ್, ರೊಟ್ಟಿ ಅಡಿಗೆ ಮಾಡೋದು ಹೊಸ್ತಾಗ ಮಾಡ್ತಿ ನೋಡ, ಬರ್ತದಾಗ ಯಾರು ಸ್ವಸ್ತಾರ ಮಾಡಲ್ಲ, ನೀನೇ ಮಾಡ್ತಿ ಬೋಳಿ.
ನಾ
ಮನ್ಯಾಗ ನಾದೊಂದ್ ಯಾರು ಸಾಲಿಗೆ ಹೋಗ್ಯಾವ, ಈಗ ಬರ್ತಾವ ಸಾಲಿ ಟೈಮ್ ಆಗಿದೆ ಏನ್ರಿ ಅಡಿಗೆ ಮಾಡೋದಿಲ್ಲ ಏನಿಲ್ಲ, ಬರೇ ಮುಸುಕ್ ಹಾಕೊಂಡ್ ಕುಂದ್ರಾದ ಕಲ್ತಿದ್ದೆ ಮನ್ಯಾಗ. ಸಾಲಿಗೆ ಸಾಲಿಗೆ ಬರ್ತಕ್ಕ ನಾದೊಂದ್ ಅಡಿಗೆ ಮಾಡಿ ಇಡ್ಲಿಕ್ಕೆ ಆಗಲ್ಲ ನಿನಗ.
ಅವ್ರ ಕೈಯನ ಹಾಳಾಗ್ ಮಾಡಿದೇನವ ನಮಗ.
ಆಳ ಆಳ ಮತ್ತ ಆಮೇಲೆ ಹೆಂಡತಿ ಅತ್ತಿಗೆ ಮನ್ಯಾಗ ಕೆಲಸ ಮಾಡಲ್ಲ.
ಹಾ, ಅವ್ರಿಗೆಲ್ಲ ಕುತ್ತಲೆ ಮಾಡಿ ಹಾಕ್ತೇವ್ ನಾವು.
ಹ್ಮ್, ಕೂತಲ ಮಾಡಾಕ ನಡಿ, ಎದ್ರ ಮಾತಾಡ್ಕೊಂಡ್ ನಿಂದಿರ್ಬೇಡ. ಬೈ ಇದು ಚಾ ಕುಡ್ದಿನ ಗಸ ಗಸ ಮನ್ಯಾಗ ಕೆಲಸ ಮಾಡು. ಬರೇ ಕಾಲ್ಸದ್ರ ನಡ್ಲಿ ಕೇಳ್ರಿ, ಭೂಮಿ ನಡಗ್ತದ ನೋಡ, ಧಾಕ್ ಧಾಕ್ ನಡಿತಾಳ. ಗಿಚ್ಚಾವ ಹಳ ಗಿಚ್ಚಾವ. ಅಡಿಗೆ ಮಾಡಂದ್ರ ಬರ್ತದೆ ಬ್ಯಾನಿ.
ಯಾಕ ಅವನಿ ಕಸ ಹೊಡ್ಕೊಂಡ್ ಕುಂತಿಲ್ಲ ಎಲ್ಲಿ ಗಳಕಿ?
ಏನ್ ಮಾಡ್ಯಪ್ಪ, ನಾ ಕುಂದ್ರ ಜಾಗ ಕಸ ಹೊಡ್ಕೊಂಡ್ ಕುಂದಿರ್ಬೇಕಲ್ಲ.
ಯಾಕ ಅಕ್ಕಿ ಹೇಳ್ಬೇಕಿಲ್ಲ?
ಏ ಏನ್ ಸಸಿ ಅದಾಳ, ಒಂದ್ ಕಪ್ ಚಾ ತಗೊಂಬ ಅಂದ್ರ ಎದ್ರ ಮಾತಾಡಕತ್ತಾಳ, ತಂದ ಧಕ್ಕ ತೀರ್ಲಿಕತ್ತಾಳ.
ಸೊಪ್ಪಿ ಎದಕ್ಕದ?
ಇದೇನು ಸಿಕ್ಕು ಕೂತು ತೊಯಪ್ಪ ನಮ್ಮ ಮನಿಗಿ.
ಹ್ಮ್, ಅಂತ ಹುಡುಗಿ ಮಾಡಿಯಲ್ಲ ಅನುಭವ್ಸು.
ಹುಡುಕ ಮಾಡ್ಯಾರ ಏನ್ ಹೊಟ್ಟೆ ಕೂಡ ನೋಡ್ತಾರ, ಒಂದ್ ಹೆಣ್ಣು ಇದ್ದಲ್ಲಿ ಬೆಡ್ಕೋತಾರ, ಒಂದ್ ಗಂಡಿಗೆ ಹೆಣ್ಣು ಕುಡಿಯಬೇಕು ಮಾಡೀನಿ ಮರ್ತೆ ಮಾಡ್ದಂಗ ನಾನು.
ಹ್ಮ್ ನಾ ಏನ್ ಬೇಕ್ ಬೇಕ್ ಅಂದಿದ್ನ್ಯಾ, ಮಾಡಿಟ್ಟ ಅಂತದು ತವ್ರ ಮನೆ ಅಂದೈತೆ ಅಂತ ಹೇಳಿ ಅಕ್ಕಿ ಆಗ್ಯಾಳ, ಲೆಡ್ಡಿಂಗ್ ಕಂಬ ಆಗ್ಯಾಳ.
ಹ್ಮ್, ಮ ಏನ್ ಮಾಡ್ಬೇಕು ಮತ್ತ? ಆಕೆ ಆಕೆ ಹುಟ್ಟದಾಗ ಮಳಿನಿ ಯಾಕೆ ಇತ್ತು ಬೆಳದಾಳ ನಮ್ಮನ ಏನ್ ಮಾಡ್ಬೇಕು?
ಏನಂತ ಆಕಿ ಖರಿ ಮತ್ ಹೇಳ್ತೀನಿ.
ಏನಂತಾಳ ಕರಿ ಹೋಗಪ್ಪ ನೀ ಸಾಕಾಗ್ಯದ ಕೂಡ ಎಡ ಹೊಡ ಕರಿ ಯಾಕಡೆ ಮಾತಾಡ್ತಾವ ಯಪ್ಪ, ಗಂಡ ದನಿ ತಗೊಂಡ್ ಕರೆ ಸಾಕ್ ಸಾಕಾಗ್ಯದ ಕಾಲಾಗ ಯಪ್ಪ ಮ್ಯಾಮ್ ಮನು
ಸರಿ ಸರಿ ಸರಿ, ಏ ಬಾಯ್ಲೆ.
ಕೊಡಿ ಮಾತಾಡೋದು ಪದ್ಧತಿ ಇಲ್ಲ.
ನೋಡು ಕುಂದ್ರಾದು ನೋಡು.
ಏನಾತು? ಹಾ, ಹೆಂಗಾರ ಕುಂದ್ರಿ ಬಿಡು, ಕೇಳ ಮುಂದೆ ಏನಾತು?
ನಾ ಏನ್ ಕೇಳಪ್ಪ, ನನ್ ಕೂಡ ಬಾಳ ಕಿರಿಕಿರಿ ಹಚ್ಚಾಳಕಿ. ಈಗ ಚಂದ ಇರ್ತಿರು ತೊಂದ್ ಕೇರು ಹೆಣ್ತಿಗೆ ವಾರ ಅಂದ್ರ ಸುಮ್ಮ ಕಂಡಿಂದ ಮಾಡೋಣಪ್ಪ, ನಾನು ಎರಡು ಹೆಣ್ಮಕ್ಳು ಮಾಡ್ಕೊಳ್ತೀನ.
ಅರೆ ಮನ್ಯಾಗ ಇರೋರು ನೀವು, ನಿಮಗ್ ಗೊತ್ತು, ನನ್ಗೇನು ಗೊತ್ತಿರ್ತದೆ, ನಾ ಹೊರಗೆ ಇರ್ತೇನೆ.
ಏನ್ ಕಾಡ್ತಾಳ ಅನ್ನೋಣ ಹುಚ್ಚ. ಒಂದ್ ಕಪ್ ಚಾ ಮನ ದಕ್ಕನೆ ಇರ್ತಾಳ, ಮನ್ಯಾನ ಕೆಲಸ ಮಾಡಂಗಿಲ್ಲ. ನಡಿಲಿಕತ್ತಾಳ ಅಂದ್ರ ಭೂಮಿನೇ ನಡ್ಗಲ್ಕತ್ತದ. ಆ ನಮ್ಮನೆ ಹಿಡ್ತಾಳ ಹಾಕು ಹಾಕು ಹಾಕು.
ನನ್ನ ಅಡಿಗೆನೇ ಹಂಗೆ ಅದ್ರ ಅತ್ತಿ, ಏನ್ ಮಾಡ್ರಿ ನಾ?
ನೋಡು ಏನ್ ಮಾಡೋದು, ನಡ್ಗಿನ ಹೆಂಗೆ ಆಗತ್ತ ಹಿಂಗ ಈ ನಮ್ಮನೆ ಹೆಣ್ಮಕ್ಳು
ನನ್ನ ಹೆಜ್ಜಿನೇ ಹಂಗೆ ಅವ ರೀ.
ತಾಗಿ ಬಾಗಿ ಹೆಣ್ಮಕ್ಳು ನಡ್ಯಾದು ಕುಂದ್ರಾದ್ ನಿಂದ್ರಾದ್ ಏನ್ರಿ ಅದ ಇಲ್ಲ. ಹ್ಯಾಂಗ ತವ್ರ ಮನೆ ತವ್ರ ಮನೆ ಐತ ಮಾಡಾನ ಅಂತ ಅವ್ರ ಮನೆ ಯಾರನ್ನ ಕೆಡ್ಸೋರ್ ಕೊಟ್ಟಿಲ್ಲ, ನಾ ಮಾಡಿದ್ರ ಕೆಡ್ಸೋರ್ ಕೊಟ್ಟಪ್ಪ. ನೀ ಇಪ್ಪತ್ತು ಸಾವಿರ ಬರೀ ತವ್ರ ಮನೆ ಐತಿ, ಈಕಿಗೆ ಅನ್ನೋದು ಕಲಿಸ್ಯಾರ. ಏನ್ ಮಾಡ್ತಿ, ಬೇಕ ಬೇಕಂತ ಮಾಡ್ಕರೆ
ನೀನು ಹಂಗ್ಯಾಕ್ ಮಾಡಿ ಸ್ವಲ್ಪ ಮೆಲ್ಲಕ ನಡಿ, ಮೆತ್ತಗೆ ಹೆಣ್ಮಕ್ಳು ಹೆಂಗ್ ನಡೀತಾರ
ಸಾವಕಾಶ ನೋಡ್ತೀನಿ ರೀ, ಅವ್ರಿಗೆ ಹಂಗ ಅನಿಸ್ತದ ಹಂಗ ನಡೆಯೋದು.
ನೋಡ್.
ನೋಡ್ದ ನೋಡಿ ಹಿಂಗ್ ಮಾತಾಡ್ತಾ ಹ್ಯಾಂಗ್ ಮಾಡೋದು?
ಯಾರ್ದು ಕೇಳಿ? ನೀ ಹಿಂಗ ನೀ ಹಿಂಗಂತ ಹೆಂಗಂತ ಯಾರ್ದು ಕೇಳಿ?
ಸಾವಕಾಶ ನಡಿತೀನ್ರಿ, ಹೆಂಗ್ ನಡ್ಯೋದು ಸಾವಕಾಶ? ಅಲ್ಲಿ ಅಲ್ಲಿ ಬರ್ಲಿಕತ್ರ ಅಂದ್ರೆ ಇಲ್ಲಿ ದಾಕು ದಾಕು ದಾಕತ್ತದ. ನನಗೆ ಎದಿದ ಅರ್ಧ ಆಡತ್ತದ, ಎಲ್ಲಿ ಪರಿಶೀಲನೆ ಹೊಡಿತಾಳೆ ಇವತ್ತು ನೋಡಿ ಸಾಕಾಗದ ಇದ್ರ ಕಾಲಾಗ. ನಾನಪ್ಪ
ಏ ನಡಿ ಒಂದ್ಸ ಒಂದ್ ನನ್ ಮುಂದೆ ಅಡ್ಡಾಡಿ ನಡಿ, ನಡ ತೋರ್ಸ ನನಗ ಹೆಂಗ್ ನಡೀತಿ.
ಇವತ್ತು ಹೊತ್ತಾಗಿ ನೋಡ್ತೇನೆ ಆಕಿಗೆ ನಡೆಸಿ ನೋಡ್ ಹೋಗದ ಹೋದ ಹೊರ್ತಾಗ ಏನ್ ಚಂದ ಹೋಗ್ತಾಳ.
ಎಷ್ಟ್ ಚಂದ ಹೋಗ್ತಾಳಲ್ಲ
ಏ ಅಪ್ಪ, ನಾ ಏನು ಮಾಡ್ಕೊಂಡಾಗ ಎದಿ ಮ್ಯಾಗ ಕಾಲ್ ಕೊಡ್ತಾಳ ಅನ್ನತ್ತೀನ, ನನ್ ಜೀವನ ಹೊಡಿತಾ ಐತಿ ನೋಡು.
ಬಾ ಕುಂದ್ರ. ಇವ
ಎಷ್ಟು ದೂರ ಕುಂದಿರ್ತಿಲ್ಲ ಗಂಡನ ತಡ್ಯಾಕ ಕುಂದ್ರು.
ಅಲ್ಲ, ಎಷ್ಟ್ ಚಂದ ಎಷ್ಟ್ ಚಂದ ಬಂದ್ಲು.
ಏ ಅಪ್ಪ, ನಿನ್ಗೇನ್ ಹೇಳಪ್ಪ, ನೀ ಇಲ್ದಾಕಾರ ಒಂದ್ ಅಕರ, ನೀ ಇದ್ದಾಗ ಒಂದ್ ಅಕರ ಇರ್ತದ ಆಕಿಂದ. ನಾ ಏನ್ ಹೇಳು ಯಪ್ಪ,
ಈಗ ನನ್ ಮುಂದೆ ಹಂಗ್ ಮಾಡ್ತಾಳೋ, ಈಗ ನಿನ್ ಮುಂದೆ ಹಂಗ್ ಮಾಡ್ತಾಳೋ ತಿಳಿಯವಲ್ದಕ್ಕಿಂದ.
ಯಾರಿಗ್ ಗೊತ್ತಪ್ಪ? ಏನ್ ಇಬ್ರು ಕಲ್ತೆ ಒಂದ ಆಗೇನೆ ಏನ್ ನಾಟಕ ಮಾಡ್ತೀರ ಅದನ್ನ ತಿಳಿದಿಲ್ಲ ಹೋಗ್ರಿ ನನಗ್.
ಅತ್ತಿಗಿಂತ ಎತ್ತರ ಇದ್ದೀನಲ್ರಿ, ನಡೆಯೋದು ಹಂಗೆ ಅನಿಸ್ತದ ಅತ್ತಿಗೆ.
ನೋಡು
ಈಗ ನಾ ಏನ್ ಮಾಡಿ ಇಬ್ರು ನಡ್ಬರ್ಕ
ಎತ್ತರ ಸೊಸಿ ಸೊಸಿ ಎತ್ತರ ಆತ ಎತ್ತರ ಅದಕ್ಕೇನದ, ಯಾರು ಎತ್ತರ ಇದ್ರ ದೇವ್ರು ಬೆಳಸದಂಗ ಬೆಳೆದ ಬೆಳೆದಿರ್ತದ ಮನುಷ್ಯ.
ನಮ್ಮ ಹೆಜ್ಜೆ ದೊಡ್ಡವ, ನಿಮ್ಮ ಹೆಜ್ಜೆ ಸಣ್ಣವರ ಅತ್ತಿ.
ನೋಡು ಮಾತಾಡ್ತೀಯನ್ ಹೇಳಿ ಈಕಿನ ಕೂಡ ಏನ್ ಅನ್ನ ಹುಚ್ಚ ಇದು.
ನೀ ಹೆಂಗ ಈಗ ಮುಂದ ಹಿಂಗಾದ್ರ
ಇದು ಕರ್ಕೊಂಡ್ ಮದಿಗ್ ಹೋದ್ರ ಇದ್ದಾರ್ತಿ ಎದುರು ಬಂದಿತ್ತ ಆ ನಮನ್ ಮಾಡ್ಲಕತ್ತ ಬಿಟ್ಟದ ಮನ್ಯಾಗ. ಮುಸುಕ ಮುಸುಕ ಹಾಕೋತದ ನೋಡ ಹಿಂಗಿದು.
ಹೇಳ ನೀನ ಎದಕ್ಕೆ
ಮುಗುಲಿ ಮಾಡ್ದಂಗ ಈ ಕಾಡಿ ಇಟ್ ಆ ಕಾಡಿ ಇಟ್ ಈ ಕಾಡಿ ಇಟ್ ಆ ಕಾಡಿ ಇಟ್ಟು ಹಿಂಗ್ ಹಿಂಗ್ ಏನ್ ಏನ್ ಗಮ್ಮತ್ ಗಮ್ಮತ್ ಮಾಡ್ಲಕತ್ತ ಬಿಟ್ಟಾಳ ಮನ್ಯಾಗ. ಏನ್ ಬೇಕತ್ತ ಮಾಡ್ಲಕತ್ತಾಳ ಯಾರಿಗ್ ಗೊತ್ತ.
ಬಾರ ಅತ್ತಿ, ನಮ್ಮ ಅತ್ತಿ ನೋಡಿ ಹೆಂಗ್ ಜಗಳ ತಗದಾಳ.
ಹ್ಞೂ ಕರಿ, ಈ ಓನ್ಯಾನ ಮಂದಿ ಎಲ್ಲಾರು ಕರಿ.
ನೋಡಿ ಅಕ್ಕಿ ಕರಿತಾವಡ ಅಕ್ಕಿಗಿನ ಬಾಜು ಮನೆ ಅಕ್ಕಿಗೆ ಕರಿ. ಊರ್ ಮಂದಿಗೆಲ್ಲ ಡಾಂಗ್ ಹೊಡೆದ್ ಬಾ ಹೋಗಿ ಅಗ್ಸಾಗ ನಿಂತು ಜಗಳ ತೆಗ್ದಾರ ಬಾ ಅಂತೇಳಿ. ಜಗಳ ತೆಗ್ದೀವಿ ನಿನಗ್ ಬುದ್ಧಿ ಹೇಳಕತ್ತೀವಿ ನಾವು. ಬಾ ರಾವ ನೀ ಹೋಗ್ಬೇಕು ಬಾ, ನ್ಯಾಯ ಮಾಡಿ ಹೋಗತಿ ಬಾ.
ಬಾರಿ ಅಕ್ಕ, ಕಾಯಲಕ್ಕ
ನೋಡು ನೀನೇ ನೋಡು ಹೆಂಡತಿ ಆಟ ಏನದ.
ಹ್ಮ್ ಬಾಯ್ ಬಿಡಿತಲ್ಲ ನೋಡಗ. ಇಲ್ಲಿ ಏನಾಗೈತಿ ಬಾಯ್ ಬಿಡ್ಯಾಕ?
ಊರ್ ಮಂದಿಗೆಲ್ಲ ಕರೆದು ಗೊಳೆ ಹಾಕು, ಬಂದ್ ನೋಡು ಅಕ್ಕಿ ಹೋಗ್ಬೇಕೆ ಬಾರ್ಯವ ಕುಂದ್ರ ಬಾ.
ಬಾ ಅತ್ತಿ, ಬಾ ಕುಂದ್ರ ಬಾ.
ಹ್ಮ್ ಈಗಿನ ಸಪೋರ್ಟ್ ಆಕಿನೂ
ಹ್ಮ್
ನಮ್ಮ ಅತ್ತಿ ಜಗಳ ತಗದಾಳವ ನಮ್ ಕೂಡ.
ನಮ್ದು. ಹ್ಮ್ ಹೇಳು ಸರಿಯಾಗಿ.
ಏನು ಉದಾಹರಣೆ ಏನು ಹೇಳಿ ನಿನಗ? ಆಕಿ ನಡ್ಸ್ಕೊಲ್ಲ, ನೀ ನಡೆಯಲ್ಲ. ನೀವು ಗಂಡ ಹೆಂಡತಿ ಚಂದಾಗಿ ಮಾಡಿಕೆ ಉಣ್ರಿ. ಆಕಿ ಬೇಕಾದ ಕಡೆ ಹೋಗಳಕ ಆಕಿ ಕೆಟ್ಟ ಆಕಿ ಮುದ್ದೆಳ.
ಹ್ಮ್ ನಾವು ಅಟ್ಟೆ
ತಗೋ ಯವ್ವ,
ಹಾ,
ಮಾಡ್ತೇವ, ಅಟ್ಟೆ ಮಾಡ್ತೇವ ನಾವು.
ನೋಡು, ಈಕಿ ಮನಿ ಕಟ್ಟಾಕತ್ರ ಕೆಡವಾಕಿಕ್ಕಿ.
ನೀವು ಮುದುಕಿ ಆದಿ ಏನು ಈ ಸಂಸಾರ ಇಂತ ಈ ಹಾಳ ಮಾಡಕ್ ಬಂದಿ?
ಹಾ
ಇಂಥ ಅತ್ತಿ ತಗೊಂಡು ಏನು ಮಾಡ್ಲಿಕ್ಕೆ? ಚಂದಾಗಿ ನಡ್ಸ್ಕೊಂಡ್ರೆ ಅತ್ತಿ.
ನೋಡು, ನಾ ಏನ್ ಕೆಟ್ಟದ್ ಮಾಡಿರ್ಬೇಕು, ಏನ್ ಅಂದಿರ್ಬೇಕು. ಈಕಿ ನೋಡಿ ಎಟ್ ಗಾರಿಗೆ ಹಂಗ್ ತರ ಮಾಡಿ ಅಕ್ಕಿ ಕರ್ದಳು. ಈಕಿ ಬಂದು ಮನಿ ಮುರಿಯೋದ್ ಕೆಲಸ ಹೇಳ ನೋಡ್ದಳು.
ಹ್ಮ್ ಅಲ್ಲಿ ಕೂತ್ ಮಾತಾಡಿರ್ತಾರೆ ಅವರು.
ಹಾ, ಅಂದ್ರೆ ಇವ್ರ ಕೆಲಸನೇ ಇದೆ ಅದ. ಏನ್ ಆನೇನಯವ ನೀನು ಹಿರಿಯ ಮನುಷ್ಯಳಾಗಿ ಅತ್ತಿ ಕೈಯಾಗ ತಾಗಿ ಬಾಗಿ ನಡೆಯೋದ ಕಲಸು, ಏನದು ಬ್ಯಾರ್ ಮಾಡೋಣ ಅಂತ ಹೇಳ್ತಿ.
ಕಿವಿ ಕಿವಿ ಕೇಳಕತ್ತ ಹೇಳಾಯ್ತು.
ಏನ್ ಕೇಳ ಏನ್ ನಡ್ಸ್ಕೊಂದಿರ?
ಎಟ್ಟರೆ ನಡ್ಸ್ಕೋತಿ ಸಸಿಗೆ.
ಒಂದ್ ಕಪ್ ಚಾ ತಂದು ಕೊಡೋದ್ರ ನೂರ್ ಮಾತಾಡ್ತಾಳಕಿ ನನಗ.
ಕೊಟ್ಟ ಕೊಟ್ಟಾಳಕ್ಕೆ ಚಾ ಕೊಟ್ಟಿಲ್ಲ.
ತಗೋ, ಆಕಿ ಕಾವ್ಯ ರಬೇಕ ಬಂದ ನೀಟ್ ಹೇಳ್ಬಾ, ಏನ್ ಹೇಳ್ತಿ ಬಾ. ನೀನ್ ಕೆಟ್ಟದ್ ಹೇಳ್ತೆ, ಕೆಡವಾದ್ ಹೇಳ್ತಿ ನೋಡ್ ಬಾ.
ಎಲ್ಲಾರು ಒಂದೇ ಅವರು. ಇವ್ ಮುದುಕಿ ಆದ ಇಲ್ಲಿ ಬೇ ಹಿಂಗ ಇಂತ ಹಿಂಗ ಮಾಡಿ ಎಸ್ ಮನಿ ಹಾಳು ಮಾಡಿ.
ಹಾ,
ನಾ ಯಾರ್ದು ಹಾಳು ಮಾಡಿಲ್ಲ. ಚಂದ ನಡ್ಸ್ಕೊಂಡ್ರೆ ಚಂದ.
ಏನ್ ನಡ್ಸ್ಕೊತಾರ ಯಾವ ನೋಡಕಿ ಕುದುರಿ ಆಗ್ಯಾಳ.
ಅತ್ತಿ ಕೈ ಕೊಟ್ಟ.
ಹಾ
ಅತ್ತಿ ಹಂಗ ಅನ್ನಕ್ ಹೋಗ್ಬೇಡವ ತಂಗಿ, ಚಂದಾಗಿರು. ಗಂಡ ಮಾತ್ ಕೇಳು, ಎಲ್ಲಾರ ಮಾತ್ ಕೇಳು, ಚಂದಾಗಿರವ. ಹಂಗ ಮಾತಾಡ್ಬಾರ್ದು ಅತ್ತಿಗೆ. ಅತ್ತಿ ಹೇಳಾಕಿ
ಎಷ್ಟು ಕೇಳ್ತದವ ಹೇಳಿದ್ರ ಬಾತ
ಹ್ಮ್
ಮಾಡ್ಬೇಕು
ಸಂತಾನ ಕುತ್ತಾಲಿ ಹೇಳ್ತಾಳೆ ಎಲ್ಲಾನು.
ಮಾಡ್ಬೇಕು. ಅತ್ತಿಗೆ ಹಂಗ ಮಾತಾಡ್ಬಾರ್ದು ತಂಗಿ.
ಗೊತ್ತಲ್ಲ, ನನ್ನ ಮಗ ನೀನು ತಂದು ಕೊಡಲ್ಲೇನು? ನೀ ಯಾಕೆ ನನ್ನ ತಂದು ಕೊಡ್ಬಾರ್ದು?
ತಂದು ಕೊಡ್ತಾನ ಮಗ ನಾ ಹಡ್ದಿದಿ.
ಹ್ಮ್ ಹ್ಮ್ ಹಡ್ದಿನ ನನ್ನ ಮತ್ತ ನಿನಗೆ ತಂದಿಲ್ಲ. ಕಳ್ಳಂದ್ ಕಳ್ಳಾಗತ್ತ ನೋಡಿ ಯಾವ ಕಳ್ಳಂದು ಕಳ್ಳಂದು ಮಾಡ್ಕಿಂಗ್ ನೋಡಿ ನಾ ಹೊರಗಿಂದ ಚೊಲೋ ನತ್ತಿನ ಕಳ್ಳಂದ್ ಮಾಡಿದ್ರೆ ಇದೇ ಬರ್ತದ ಹಣಿ ಬರತ್ತಿನ.
ಇರ್ಲಿ ಅವ, ನಿನ್ ಹೊಟ್ಟೆಗೆ ದಕ್ಕಲ ದಕ್ಕದಲ್ಲ. ಮತ್ತ ಒಳಗಿಂದ ಅದ ತಮ್ಮನ್ ಮಗಳಿಗೆ ಮಾಡಿದಿ, ಮತ್ತೇನ್ ಮಾಡೋದು?
ಯಾತರ್ದಾಕ ದೇವ ಹಿಂಗ
ನೀನ ತಳ್ಕೊಂಡ್ ಹೋಗಿ ಅವ ಸಣ್ಣ ನಮ್ ತಂಗಿ.
ಏನ ಸಾಕಾಗದ ಅಂಗಳದ ಕಿಕ್ಕಿ ನೋಡಿ ಯಾವಾಗ ಮುದುಕಿಯಾಗಿ ಹೇಳೋದು. ಅಯ್ಯೋ, ಆಕಿ ನಡ್ಸ್ಕೊಲ್ಲ, ನೀ ನಡೆಯಲ್ಲ, ಬ್ಯಾರ್ ಮಾಡಿ ಉಣೋದು ಕಲ್ಸಲ್ಕ ಬಂದಾಳ.
ಹ್ಮ್ ಇಲ್ಲಿ ಕುಡ್ಸಾಕ್ ಬಂದಿಲ್ಲ, ಕೆಡ್ಸಾಕ್ ಬಂದಳ.
ಆ
ಇರ್ಲಿ ಅವ, ನಿನಗೆ ದಕ್ಕದಲ್ಲ.
ಅಯ್ಯಪ್ಪ, ನನಗರ ಸಾಕಾಗ್ಯದ ನೋಡಿ ಈಕಿನ ಕಾಲಾಗ. ಈಕಿ ಒಳಗ್ ಕರ್ಕೊಂಡ್ ಹೋಗಿ ಈಕಿ ಏನ್ರ ಬುದ್ಧಿ ಹೇಳು ಒಯ್ಯ ಕಣ್ಣ, ನಂಗೆ ಸಾಕಾಗ್ಯದ ನೋಡಿ ಜೀವ.
ಬುದ್ಧಿ ಹೇಳ್ಯವ ನೀನೇ ಹಂಗಾರ.
ಒಯ್ಯ ಕಣ್ಣ, ಅಪ್ಪ ಅಪ್ಪವ್ರಗಳ ಕರ್ಕೊಂಡ್ ಬರ್ತೀನಿ, ಈಕಿ ತೊಗೊಂಡ್ ಹೋಗಿ ಒಳಗ್ ಹೋಗ ಕಡೆ.
ಆ ಮುದುಕಿಗೆ ಏನ್ ರೊಕ್ಕ ಪಕ್ಕ ಕೊಟ್ಟು ಬಂದಿ ಹೇಳಕ್ ಹಿಂಗ ಹಿಂಗ್ ಬಂದ್ ಹೇಳ ಅಂತ ಹೇಳಿ.
ಲಂಚ ತಿನ್ನಕ್ಕೆ ಅಲ್ಲ, ನಾ ಲಂಚ
ಆಕಿ ಹಾಕ್ತಾಳ ಮಗ.
ಕೊಟ್ಟ ಇಬ್ರು ಒಂದೇ ತರ ಕುಂದಿರ್ತಾರ ಇವ್ರು.
ತಿನ್ನಕ್ಕೆ ಅಲ್ಲ.
ಇಬ್ರು ನಾಟಕ ಬಾಳ್ ನಡ್ತದ ಇಬ್ರದು.
ಈ ಹೆಂಗ ಈಗ ನಡಿ ನಡಿ ಒಳಗ್ ನಡಿ ನೀ ಇಲ್ಲಿ ನಡಿ ನೀ ಇಲ್ಲಿ ಊರ ಮಂದಿ ಕರ್ಕೊಂಡ್ ಬಂದ್ ಕೇಟ.
ಹೋಗ ಕಡೆ ಕರ್ಕೊಂಡು ಹೋರ್ಯವ ನೀವು, ನಾನು ಪೋರ್ಗಳ ಕರ್ಕೊಂಡ್ ಬರ್ತೀನಿ ಹೋಗಿ. ಏವನ ಹೊಂಟಿದ್ ಬಂದೇ ಬಿಡ್ರಿ, ಬ್ಯಾಗ್ ಬಿಟ್ಟು ಬಂದ್ರಿ ಏನ?
ಹ್ಮ್ ಊಟಕ್ಕೆ ಬಂದೆ.
ಹ್ಮ್ ಬರ್ರಿ ಬರ್ರಿ. ಮಾಡಾಳಿಲ್ಲ ಯಾರಿಕೂನ ಅಡಿಗೆ ಮಾಡ್ಯಾಳ ಅನ್ಬಿಟ್ಟಾಳವ. ನಾರೇ ಅದ್ರ ಬಾಯಿಗೆ ಹತ್ತಲ್ ತಾಯಿ, ಆ ಕಡೆ ಬತ್ತ ಕಡೆ ಮಾತಾಡಕತ್ತ. ನೀವೇ ಹೋಗಿ ಕೇಳ್ರಿ ಏನ್ ಅಡಿಗೆ ಮಾಡ್ಯಾಳ.
ಹ್ಮ್ ಕೇಳ್ತಿ ಕೇಳ್ತಿ.
ಉಣ್ರಿ, ನಾ ಇಲ್ಲೇ ಕುಂದಿರ್ತೀನಿ ಹೊರಗೆ ಜರ.
ಹಾ.
ಏನು ಬೇಕಂತ ಮಾಡ್ತಿ? ಏನ್ ಹಂಗ್ಯಾಕ್ ಮಾಡ್ತೀನಿ ನೀನು? ಹಾ ನಿನಗೆ ಕೇಳೋದು ಮತ್ತೆ ಯಾರ್ ಕೇಳಕತ್ತೀನಿ ಇಲ್ಲಿ? ಅಲ್ಲಿ ನೋಡು, ಏನ್ ಅಡಿಗೆ ಮಾಡಿಲ್ಲ, ಎಲ್ಲ ಹಂಗೆ ಡಬ್ಬಿದ್ದ ಬೋಗನಿ.
ನೋಡ್ರಿ, ಅನ್ನ ಮಾಡಿ ಒಣಗಿ ಅದ, ರೊಟ್ಟಿ ಅವ,
ಹ್ಮ್ ಅದು ಯಾವಾಗಿಂದ ನಿನ್ ರಾತ್ರಿ ನೋಡಿ ಹಂಗೆ ಆಯ್ತದ, ನಿನ್ ರಾತ್ರಿ ಅದು.
ಊಟ ಮಾಡ್ರಿ.
ಹ್ಮ್ ಅಲ್ಲಿ ನಿಮ್ಮ ಅತ್ತೆ ಕೊಡು, ನನಗೇನ್ ಕೇಳ್ತಿ? ಬಿಸಿ ಬಿಸಿ ಮಾಡಿ ಹಾಕಾಕಿ.
ಅತ್ತೆ ಚಂತಾನ ಉಣ್ತಾಳ ಬರ್ರಿ.
ನೀ ಅಲ್ಲ ಹಿಂಗೆ ಎದಕ್ ಮಾಡ್ತಿ ಅದ ಗೊತ್ತಾಗಲ್ಲ ನನಗೆ.
ನೀವು ನೀವು
ಎದಕ್ ಹಿಂಗೆ ಎದ ಸಂಬಂಧ ಮಾಡಕತ್ತೀನಿ?
ನೀವು ಊಟ ಮಾಡ್ರಿ ಮೊದಲು.
ಹ್ಮ್ ಆಕಿ ನಿಮ್ಮ ಅತ್ತಿ
ಅತ್ತಿಗೆ ಹಿಂದಗಡೆ ಕೊಡ್ತೀನಿ ರೀ ನಾ ಸ್ಪೆಷಲ್ ಮಾಡಿ.
ಅಲ್ಲ, ನೀ ಏನೋ ಬೇಕಂತ ಮಾಡಕತ್ತೀನಿ.
ಅವ್ರಿಗೇನ ಹಾಕ್ತೀನಿ ಊಟಕ್ಕೆ?
ಊಟ ಏನ್ ಮಾಡಿದ ಅಣ್ಣಿ?
ಬಂದ್ರಿ ಅವ, ಸಾಲಿ ಬಿಡ್ತು.
ಊಟಕ್ ಬಂದಿದೆ ನಾವು.
ಊಟ ಏನ್ ಮಾಡ್ತಾರ? ಅನ್ನ ಅದ, ಬ್ಯಾಳಿ ಅದ. ಸಾಲಿ ಬಿಡ್ತು.
ಬಿಟ್ಟಿಲ್ಲ, ಊಟ ಮಾಡಕ್ ಬಂದಿದೆ. ಏನ್ ಮಾಡಿದ ಅಡಿಗಿ?
ಸಾಲಿ ಏನ ಬಿಟ್ಟಿಲ್ಲ, ನಾ ಹಂಗೆ ಕೂತೀನಿ, ನೀವು ಊಟಕ್ಕೆ ಬಂದಿರಿ.
ಬಂದ್ ಕುಂತಾರ ಅಲ್ಲಿ, ಊಟಕ್ಕೆ ಹಾಕ ಅವ್ರಿಗೆ.
ಎಷ್ಟ್ ಪಿಡಿ ಮಾಡ್ತೀರಿ ಯಪ್ಪ?
ಹ್ಮ್ ಏನಾತ ಹಂಗ ಮಾಡಿದ್ರ?
ಕಳ್ಸಿ ಅದ ತಂಗಿ.
ಅದು ರಾತ್ರಿ ಅದ, ಈ ಮಾಡಿ ಹಾಕ ಅವ್ರಿಗೆ.
ಏ ಮಾಡು ಅಣಿ, ನಾವು ಮಾಡ್ತಾ ತಂದ್ಕಿರ್ ಬರ್ತೇವ್ ಸಾಲಿದು ಮಾಡಲ್ಲ ಏನಿಲ್ಲಲ್ಲ ನೀ.
ಈಗ ಮಾಡಂದ್ರ ಹೆಂಗ ಆತದವ? ಈ ಈ ಸದ್ ಮಾಡಂದ್ರ ಹಂಗೆ ಆಗಿಂದಾಗ ಮಾಡ್ಕೊಡೋದು ಆತದ ನಿಮ್ಗ.
ಹ್ಮ್ ಮಾಡ್ಕೊಡೋಕ್ ಮತ್ತೆ ಎದಕ್ ಬಂದೀನಿ? ಮಾಡು, ಮಾಡಿ ಹಾಕ ಅವ್ರಿಗೆ.
ಏ ನಡ್ದದ ನಿಮ್ದು.
ಏ ನನ್ಗ ಹೊಡಿತಾಳಲ್ಲಿಕ್ಕೆ.
ಗಪ್ ಕುಂದ್ರ ನಡೆಸಿದ ಆಟ.
ಏ ತುವರಕಿ ಒಂದ್ ಕೈ ತುವರ್ ನೀವು, ಅವಂಗ್ ಕರ್ಕೊಂಡ್ ಬರ್ತೀನಿ.
ಏನಿದ್ದೆ ಅವ್ವ ಅಯ್ನಿ, ನೀ ನಮ್ಮ ಅಣ್ಣಗ್ ಹೊಡಿತಿಲ್ಲ, ನೀ ಏನಿದ್ದೀನಿ?
ನಮ್ಮ ಅಣ್ಣಗ್ ಹೊಡಿತಲ್ಲ, ನೀ ಏನಿದ್ಯಲ್ಲ?
ನಿನ್ ನಿನಗ್ ಎಂತಕ್ಕೆ ಮಾಡ್ಕೊಂಬಂದ ನೋಡ ಮಾಡ್ ಹೋಗಿ.
ಆ
ಮಕ್ಕಳಿಗೇನು ಅಡಿಗೆ ಮಾಡ್ಕೊಡ್ತೋ ಇಲ್ಲೋ ಯಾವ ಇದ್ರ ಬಾಯ ಮಣು ಸಾಕಾಗ್ಯದ ನೋಡ, ಸುಮ್ಮನೆ ಮಾತು ಕೂತೀನಿ ನಾ.
ಏ ಕುಂತಿಲ್ಲ ಇಲ್ಲಿ, ಹೊಡ್ಯಾಕತ್ತಾವ ನನಗೆ.
ನಿನಗೆ ಹೊಡ್ಯಾಕತ್ತಾಳ ಯಾಕ?
ಹ್ಞೂ ಮತ್ತೆ ಯಾಕೆ ಕೇಳೋಗು
ಅಯ್ಯವ್ವ, ಹೆಂಡತಿ ಹೆಂಡತಿ ಕೈ ಹೊಡ್ಸ್ಕೊಂಡ್ ಬರದ?
ಅಂತ ಅಲ್ಲಿ ತಂಗಿಯರಿಗೆ ಅಡಿಗೆ ಮಾಡಿಲ್ಲ ಏನಿಲ್ಲ, ಹೋಗಿ ಎದ್ದು ಹೋಗಿ ನೀ. ನಾ ಅಂಕರ್ ಹೊಕ್ಕಿನ ಹೊರಗೆ, ನಾ ಅಲ್ಲಿ ಹೊರಗೆ ಕುಂತೀನಿ, ಹೊರಗೆ ಕುಂತೀನಿ, ಹೋಗಿ ನೀ.
ಆಕಿನ ಕೈ ಹೊಡ್ಸ್ಕೊಂಡ್ ನಡಿ ಹೊರಗ.
ಹ್ಞೂ ಹೊಕ್ಕಿನ, ಹ್ಞೂ ಹೋಗಿ ನೀ.
ಹೋಗಂಪರ್ಪ ನಡಿ ನೀನು ಹೋಗ್. ಆಕಿಗೆ ಏನು ಬಂದದ ಕೇಳ್ತೀನಿ ತಡಿ, ಆಕಿನ ಮಾರ್ಯಾಗ ಮಣ್ಣು ಹಾಕ್ಲಿ.
ನೀವು ಹೊಡೆದಿಕ್ರ ಹರು ಹಚ್ಚಿಗುಟ್ಟಿದ್ ನೀ ಊಟ ಅಡಿಗೆ ಮಾಡಲ್ಲ ಏನೇ ಇಲ್ಲ ನೀ.
ಹ್ಮ್ ಹೌದು, ಮತ್ತ ನೆಟ್ ಎಟ್ ನಾಟಕ ಮಾಡ್ತಾನ ನಿಮ್ಮ ಅಣ್ಣ.
ಏನ್ ಮಾಡ್ದನೆ ಏನ್ ಮಾಡ್ದನೆ ಯವ ನಮ್ಮ ಅಣ್ಣ?
ಹೊಡ್ಲಿಕ್ಕೆ ಬರ್ತಾನ ನನಗ. ಇಟ್ಟು ಕಪಾಳ ಉಬ್ಬ್ಯಾದ, ಇಟ್ಟು ಉಬ್ಬ್ಯಾದ ನನ್ನ ಕಪಾಳ.
ನೀನೇ ಹೊಡೆದ ನಾನು ಹೊಡೆದಿಲ್ಲ.
ಈಗ ಸದ್ದ ಹೋಯ್ತ ನನ್ನ ದವಾಖಾನಿಗೆ.
ಎಲ್ ನೋಡಮ್ ತೋರ್ಸು.
ಏನ್ ಕಪಾಳ ಉಬ್ಬ್ಯದ ಹಡ್ಸು ನಿಂದು? ಏನ್ ಕಪಾಳ ಉಬ್ಬ್ಯದ ಹಡ್ಸು? ಆ ನನ್ನ ನನ್ನ ಮಗನಿಗೆ ಹೊಡಿತಿ, ನನ್ನ ಮಗನಿಗೆ ನನ್ನ ಮಗನಿಗೆ ಹೊಡಿತಿ. ನಡಿ ಹೊರಗ ನೀ ನಡಿ. ನಾನು ಹೆಣ್ಣು ಮಕ್ಕಳಿಗೆ ಸತಕನ ಹೊಡಂಗಿಲ್ಲ, ನನ್ನ ಮಕ್ಕಳಿಗೆ ನನ್ನ ಮಗನಿಗೆ ಸತಕನ ಹೊಡಿತಿ ನೀ. ನನ್ನ ಮಗನಿಗೆ ಹೊಡ್ಯಾರ ತಾಕತ್ ಬಂದದ ನಿನಗ?
ನಮ್ಮ ಅಣ್ಣ ಹೊಡ್ಯಾಡ ತಾಕತ್ ಬಂದದ ನಿನಗ ಮಗಳ ನೀನ.
ಆ ಬರೇ ಹಗಲ ಹನ್ನೆರಡು ತಾಸು ಮುಸುಕ್ ಹಾಕೋನೆ ಇದ್ದಿರ್ತಿ. ಕಳೀರ ಈಕಿನ ಸೀರೆ ಕಳೀರಿ, ಕಳೀರಿ ಈಕಿನ ಸೀರೆ.
ಏನ್ ಕಳ್ತೀರಿ? ಬರೇ ಕಾಲ್
ಶಾಂತ.
ಹೋಗಿ.
ನಡೆ, ನೀನು.